ಎಲ್ಲರಿಗೂ ನಮಸ್ಕಾರ ಮತ್ತು ನಮ್ಮ ಚಾನೆಲ್ಗೆ ಸ್ವಾಗತ. ಇಂದಿನ ಸಂದೇಶವು ಬೈಬಲ್ನ ಅತ್ಯಂತ ರಹಸ್ಯಮಯ ಪುಸ್ತಕದ ಕುರಿತಾಗಿದೆ. ಯೋಹಾನನು ಬರೆದ ಪ್ರಕಟಣೆ. ಇದು ನಿಮಗೆ ಭಯವೋ ಅಥವಾ ಭರವಸೆಯೋ? ಪ್ರಕಟನೆ ಪುಸ್ತಕವು ಕೇವಲ ಕೊನೆಯ ದಿನಗಳ ಬಗ್ಗೆ ಮಾತ್ರವಲ್ಲ, ಬದಲಾಗಿ ಯೇಸು ಕ್ರಿಸ್ತನ ಅಂತಿಮ ವಿಜಯದ ಸಂದೇಶವಾಗಿದೆ. ಇದು ನಿರೀಕ್ಷೆ, ಎಚ್ಚರಿಕೆ ಮತ್ತು ಸತ್ಯದಲ್ಲಿ ದೃಢವಾಗಿ ನಿಲ್ಲುವ ಕರೆ. ಯೋಹಾನನು ಈ ದರ್ಶನವನ್ನು ಎಲ್ಲಿ ಮತ್ತು ಯಾವಾಗ ಪಡೆದನು? ರೋಮನ್ ಚಕ್ರವರ್ತಿಗಳ ಹಿಂಸೆಯ ಸಮಯದಲ್ಲಿ ಯೋಹಾನನು ಪತ್ಮೋಸ್ ದ್ವೀಪದಲ್ಲಿ ಸೆರೆಯಲ್ಲಿದ್ದಾಗ ಯೇಸು ಈ ದರ್ಶನವನ್ನು ನೀಡಿದನು. ಇದು ಆರಂಭದ ಏಳು ಸಭೆಗಳಿಗಾಗಿ ಬರೆಯಲಾದ ಪತ್ರವಾಗಿತ್ತು. ಈ ಹತ್ತು ನಿಮಿಷಗಳಲ್ಲಿ ನಾವು ಪ್ರಕಟಣೆಯಲ್ಲಿರುವ ಯೇಸುವಿನ ಪ್ರಮುಖ ಸಂದೇಶ, ಸಭೆಗಳಿಗೆ ಆತನ ಎಚ್ಚರಿಕೆ ಮತ್ತು ಅಂತಿಮವಾಗಿ ನಮ್ಮೆಲ್ಲರಿಗೂ ಇರುವ ನಿರೀಕ್ಷೆಯನ್ನು ನೋಡೋಣ. ವಿಭಾಗ ಎರಡು, ಪ್ರಕಟಣೆಯ ಕೇಂದ್ರಬಿಂದು ಯೇಸುಕ್ರಿಸ್ತ. ಪ್ರಕಟಣೆ ಒಂದು ಹನ್ನೆರಡು ಹದಿನೆಂಟು ವಚನಗಳ ಪ್ರಕಾರ ಯೇಸುವನ್ನು ಹೇಗೆ ವರ್ಣಿ ವರ್ಣಿಸಲಾಗಿದೆ? ಅಲ್ಫಾ ಮತ್ತು ಒಮೆಗಾ, ಆದಿಯೂ ಅಂತ್ಯವೂ ಆಗಿರುವವನು. ಆತನ ನೋಟ, ಧ್ವನಿ ಮತ್ತು ಆತನ ಕೈಯಲ್ಲಿರುವ ಏಳು ನಕ್ಷತ್ರಗಳ ವಿವರಣೆ. ವಧಿಸಲ್ಪಟ್ಟ ಕುರಿಮರಿ. ಪ್ರಕಟಣೆ ಐದು ಐದು ಹತ್ತರಲ್ಲಿರುವ ದರ್ಶನ. ಯಾರು ಮುದ್ರೆಯನ್ನು ಒಡೆಯಲು ಅರ್ಹರು? ಯೆಹೂದ ಕುಲದ ಸಿಂಹ ಮತ್ತು ವಧಿಸಲ್ಪಟ್ಟ ಕುರಿಮರಿ, ಈ ಎರಡು ವಿಶೇಷಣಗಳು ಯೇಸುವಿಗೆ ಮಾತ್ರ ಅನ್ವಯ. ಆತನು ತನ್ನ ರಕ್ತದಿಂದ ನಮ್ಮನ್ನು ವಿಮೋಚಿಸಿದ್ದಾನೆ. ಆತನು ರಾಜನಾಗಿ ಆಳುತ್ತಿದ್ದಾನೆ. ಪ್ರಕಟಣೆಯು ಭವಿಷ್ಯದ ಬಗ್ಗೆ ಮಾತನಾಡುವುದಕ್ಕಿಂತ ಹೆಚ್ಚಾಗಿ ವರ್ತಮಾನದಲ್ಲಿ ಯೇಸುಕ್ರಿಸ್ತನ ಸಾರ್ವಭೌಮತ್ವದ ಬಗ್ಗೆ ಮಾತನಾಡುತ್ತದೆ. ಭೂಮಿಯ ರಾಜರ ಮೇಲೆ ಆತನು ಅಧಿಪತಿ. ನಮ್ಮ ಜೀವನಕ್ಕೆ ಪಾಠ. ಯೇಸುವು ಎಲ್ಲ ಅಧಿಕಾರವನ್ನು ಹೊಂದಿದ್ದಾನೆ. ನಾವು ಹಿಂಸೆ ಅಥವಾ ಕಷ್ಟದಲ್ಲಿದ್ದರೂ ನಮ್ಮ ನಾಯಕ ಸಿಂಹಾಸನದ ಮೇಲೆ ಆಳುತ್ತಿದ್ದಾನೆ ಎಂಬುದು ನಮ್ಮ ಪ್ರಬಲ ಭರವಸೆ. ವಿಭಾಗ ಮೂರು, ಏಳು ಸಭೆಗಳಿಗೆ ಸಂದೇಶ. ಏಳು ಸಭೆಗಳು ಕೇವಲ ಇತಿಹಾಸದಲ್ಲಿ ಇದ್ದ ಸಭೆಗಳಲ್ಲ, ಬದಲಾಗಿ ಇಂದಿನ ಎಲ್ಲ ಸಭೆಗಳ ಸ್ಥಿತಿಯನ್ನು ಮತ್ತು ಪ್ರತಿಯೊಬ್ಬ ವಿಶ್ವಾಸಿಯ ವೈಯಕ್ತಿಕ ಸ್ಥಿತಿಯನ್ನು ಪ್ರತಿಬಿಂಬಿಸುತ್ತವೆ. ಎಫೆಸ ಕೆಲಸ ಮಾಡುತ್ತಿದ್ದರೂ ಮೊದಲು ಹೊಂದಿದ್ದ ಪ್ರೀತಿಯನ್ನು ಕಳೆದುಕೊಂಡಿತು. ನಿನ್ನ ಮೊದಲನೆಯ ಪ್ರೀತಿಯನ್ನು ಜ್ಞಾಪಕ ಮಾಡಿಕೊ. ಲವೋದಿಕ್ಯ ಬಿಸಿಯೂ ಅಲ್ಲ, ತಣ್ಣಗೂ ಅಲ್ಲ, ಬೆಚ್ಚಗಿದೆ. ಆತ್ಮಿಕವಾಗಿ ಬಡವರಾಗಿದ್ದರೂ ತಾವು ಶ್ರೀಮಂತರೆಂದು ಭಾವಿಸಿದ್ದರು. ಎಚ್ಚರಿಕೆ ಮತ್ತು ಕರೆ. ಯೇಸುವು ಪ್ರತಿ ಸಭೆಗೆ ಎಚ್ಚರಿಕೆ ನೀಡುತ್ತಾನೆ ಮತ್ತು ಜಯಶಾಲಿಯಾಗುವವರಿಗೆ ಪ್ರತಿಫಲವನ್ನು ಭರವಸೆ ನೀಡುತ್ತಾನೆ. ನಮ್ಮ ವೈಯಕ್ತಿಕ ಅನ್ವಯ. ನಮ್ಮ ಆತ್ಮಿಕ ಸ್ಥಿತಿ ಹೇಗಿದೆ? ನಮ್ಮ ಮೊದಲ ಸ್ಥಿತಿಯನ್ನು ಕಳೆದುಕೊಂಡಿದ್ದೇವೆಯೇ? ನಾವು ಆತ್ಮಿಕವಾಗಿ ತಣ್ಣಗಿದ್ದೇವೆಯೇ? ಯೇಸುವು ನಮ್ಮ ಹೃದಯದ ಬಾಗಿಲಲ್ಲಿ ನಿಂತು ತಟ್ಟುತ್ತಿದ್ದಾನಾ? ವಿಭಾಗ ನಾಲ್ಕು, ನಿರೀಕ್ಷೆ ಮತ್ತು ಹೊಸ ಯೆರೂಸಲೇಮ್. ಮುದ್ರೆಗಳು, ತುತ್ತೂರಿಗಳು ಮತ್ತು ಪಾತ್ರೆಗಳ ದರ್ಶನವು ನ್ಯಾಯತೀರ್ಪನ್ನು ಸೂಚಿಸುತ್ತವೆ, ಆದರೆ ಇದರ ಮುಖ್ಯ ಉದ್ದೇಶವು ದೇವರಿಂದ ದೂರ ಸರಿದಿರುವವರಿಗೆ ಎಚ್ಚರಿಕೆ ನೀಡುವುದು. ಕ್ರಿಸ್ತ ವಿರೋಧಿ ಮತ್ತು ಸೈತಾನನ ಅಂತಿಮ ಸೋಲು. ದೇವರಿಗೆ ನಿಷ್ಠರಾಗಿದ್ದವರಿಗೆ ವಿಜಯದ ಖಚಿತತೆ. ಪ್ರಕಟಣೆ ಇಪ್ಪತ್ತೊಂದು ಒಂದು ಐದು. ಹೊಸ ಯೆರೂಸಲೇಮ್ನ ಅದ್ಭುತ ವರ್ಣನೆ. ಅಲ್ಲಿ ಮರಣವಿಲ್ಲ, ದುಃಖವಿಲ್ಲ, ಕಣ್ಣೀರು ಇರುವುದಿಲ್ಲ. ದೇವರು ಮನುಷ್ಯರೊಂದಿಗೆ ವಾಸಿಸುತ್ತಾನೆ. ಅಂತಿಮ ಭರವಸೆ. ನಮ್ಮ ಭವಿಷ್ಯವು ಕಷ್ಟ ಮತ್ತು ನ್ಯಾಯತೀರ್ಪಿನಲ್ಲಿ ಕೊನೆಗೊಳ್ಳುವುದಿಲ್ಲ, ಅದು ದೇವರೊಂದಿಗೆ ಶಾಶ್ವತವಾದ ಪರಿಪೂರ್ಣ ಜೀವನದಲ್ಲಿ ಕೊನೆಗೊಳ್ಳುತ್ತದೆ. ಇದು ವಿಶ್ವಾಸಿಗಳಿಗೆ ದೊಡ್ಡ ನಿರೀಕ್ಷೆ. ವಿಭಾಗ ಐದು, ಮುಕ್ತಾಯ ಮತ್ತು ಕರೆ. ಈ ಪುಸ್ತಕದಿಂದ ನಾವು ಕಲಿಯಬೇಕಾದ ಮೂರು ಮುಖ್ಯ ಪಾಠಗಳು. ಒಂದು, ನಿರೀಕ್ಷೆ. ಯೇಸು ಗೆದ್ದಿದ್ದಾನೆ, ಆತನು ರಾಜನಾಗಿದ್ದಾನೆ. ಎರಡು, ಎಚ್ಚರಿಕೆ. ನಮ್ಮ ನಂಬಿಕೆ ಮತ್ತು ಕ್ರಿಯೆಗಳನ್ನು ಪರೀಕ್ಷಿಸಿಕೊಳ್ಳಬೇಕು. ಮೂರು, ತಾಳ್ಮೆ ತಾಳ್ಮೆ ಅಂತಿಮ ವಿಜಯದವರೆಗೆ ನಂಬಿಕೆಯಲ್ಲಿ ದೃಢವಾಗಿರಬೇಕು. ಸವಾಲು ಮತ್ತು ಕರೆ. ಪ್ರಕಟಣೆಯ ಮಾತುಗಳನ್ನು ಓದುವವರು ಮತ್ತು ಕೇಳುವವರು ಧನ್ಯರು. ಪ್ರಕಟಣೆ ಒಂದು ಮೂರು. ಯೇಸುವು ಇಗೋ, ನಾನು ಬೇಗನೆ ಬರುತ್ತೇನೆ ಎಂದು ಹೇಳಿದ್ದಾನೆ, ಸಿದ್ಧರಾಗಿರಿ. ಮುಕ್ತಾಯ. ಈ ಸಂದೇಶ ನಿಮಗೆ ಆಶೀರ್ವಾದ ತಂದಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ದೇವರ ಆಶೀರ್ವಾದವಿರಲಿ. ಆಮೇನ್.